ನಮಸ್ಕಾರ ಎಲ್ಲರಿಗೂ. ಒಂದು ಸೀಕ್ರೆಟ್ ಕೇಳೋಕೆ ರೆಡಿ ಇದ್ದೀರಾ? ಟ್ರೂ ಫ್ರೀಡಮ್ ಅಂದರೆ ಫ್ಯೂಚರ್ ಕಂಟ್ರೋಲ್ ಮಾಡೋದೇ ಅಲ್ಲ, ಫ್ಯೂಚರ್ ಕಂಪ್ಲೀಟ್ಲಿ ಬಿಡೋದಾ? ನಾವೇನು ಮಾಡ್ತಿದ್ದೀವಿ? ಪ್ಲ್ಯಾನ್ ಮಾಡ್ತಿದ್ದೀವಿ, ಬಕೆಟ್ ಲಿಸ್ಟ್ ಬರಿತೀವಿ, ಮೀಟಿಂಗ್ ಫಿಕ್ಸ್ ಮಾಡ್ತೀವಿ, ಡೆಡ್ಲೈನ್ಸ್ ಬಗ್ಗೆ ಟೆನ್ಷನ್ ಮಾಡ್ಕೋತೀವಿ. ಬೇಸಿಕಲಿ ನಾವು ಫ್ಯೂಚರ್ ಜೊತೆ ಡೈಲಿ ಫೈಟ್ ಮಾಡ್ತಿದ್ದೀವಿ. ಆದರೆ ಸತ್ಯ ಏನು ಗೊತ್ತಾ? ನಾಳೆ ಬಗ್ಗೆ ಯೋಚಿಸಬಾರ್ದು, ಏಕೆಂದರೆ ಅದು ಇನ್ನೂ ಬಂದಿಲ್ಲ. Let's be honest, ಇವತ್ತಿನ ಟೈಮ್ ಈಸಿ ಅಲ್ಲ. Money tension, climate tension, career, relationship drama, health manage ಮಾಡೋ ಟೆನ್ಷನ್, ಮೇಲಿಂದ ಡೆಡ್ಲೈನ್ಸ್, ನೋಟಿಫಿಕೇಶನ್ಸ್, what if ಅಂತ ಮನಸ್ಸಲ್ಲೇ ಸೂಟ್ ಕೇಸ್ನ ಕ್ಯಾರಿ ಮಾಡ್ತೀವಿ. ಫ್ಯೂಚರ್ ಹೀಗೆ ಹೊತ್ಕೊಂಡೋಗ್ತಿರೋ ಬ್ಯಾಗೇಜ್ ನಮಗೆ ಪ್ರೆಸೆಂಟ್ ಎಂಜಾಯ್ ಮಾಡೋದನ್ನೇ ಸಾಯಿಸ್ತಿದೆ. ಇದಕ್ಕೆಲ್ಲ ಸೊಲ್ಯೂಷನ್ ಅಂದರೆ ಇರ್ರೆಸ್ಪಾನ್ಸಿಬಲ್ ಆಗಿಬಿಡು ಅಂತ ಅಲ್ಲ. ಸೊಲ್ಯೂಷನ್ ಅಂದರೆ ಡೆಫಿನೆಟ್ಲಿ it's living, ಜೀವಿಸೋದು, ಇಂದಿನ ದಿನನ ಜೀವಿಸೋದು, ಈ ಕ್ಷಣನ, ಈಗ. ಇಮ್ಯಾಜಿನ್, ಒಬ್ಬ ರಾಕ್ಷಸ ಬಂದು ಹೇಳಿದರೆ ಈ ಸೇಮ್ ಲೈಫ್ ನಿನಗೆ ಮತ್ತೆ ಮತ್ತೆ ರಿಪೀಟ್ ಆಗುತ್ತೆ ಅಂತ. ಸಂತೋಷ, ದುಃಖ, ಸ್ಲೀಪ್ಲೆಸ್ ನೈಟ್ಸ್ ಕೂಡ ಫಾರ್ ಎವರ್ ರಿಪೀಟ್ ಆಗುತ್ತೆ. ಆಗ ನಿಮ್ಮ ರಿಯಾಕ್ಷನ್ ಏನು? ಭಯನ ಅಥವಾ ಖುಷಿನ? ಇವತ್ತಿನ ಲೈಫ್ ನಿನಗೆ 100 ಟೈಮ್ಸ್ ರಿಪೀಟ್ ಆದರೂ ನೀನದನ್ನು ಲವ್ ಮಾಡ್ತೀಯ ಅನ್ನೋ ಪ್ರಶ್ನೆ. ಇವತ್ತಿನ ಲೈಫ್ ನಮಗೆ 1000 ಟೈಮ್ಸ್ ರಿಪೀಟ್ ಆದರೂ ನಾವು ಅದನ್ನು ಲವ್ ಮಾಡ್ತೀವಾ ಅನ್ನೋದೇ ಪ್ರಶ್ನೆ. ಫ್ಯೂಚರ್ ಒಂದು ಡೆಡ್ಲೈನ್ ಅಥವಾ ಫಿನಿಶ್ ಲೈನ್ ಅಲ್ಲ. ಇಂದಿನ ಪ್ರತಿಯೊಂದು ಡಿಸಿಷನ್ ಇನ್ಫನೈಟ್. ಇಂದಿನ ಪ್ರತಿಯೊಂದು ಡಿಸಿಷನ್ ಇನ್ಫನೈಟ್ ಪವರ್ ಹೊಂದಿದೆ. ನಮ್ಮ ಫ್ಯೂಚರ್ನ ನಾವು ಲವ್ ಮಾಡಬೇಕು. ಸಕ್ಸಸ್ ಆಗಲಿ, ಫೇಲ್ಯೂರ್ ಆಗಲಿ, ಸನ್ಶೈನ್ ಆಗಲಿ, ಸ್ಟಾರ್ಮ್ ಆಗಲಿ, ಬಿರುಗಾಳಿ, ಎಲ್ಲವನ್ನೂ ಖುಷಿಯಿಂದ ಒಪ್ಕೋಬೇಕು. ನಾಳೆ ಟುಮಾರೋ ಏನು ತರುತ್ತೆ ಅನ್ನೋದು ಚಿಂತೆ ಬೇಡ. ಏನು ಬಂದರೂ ಅದನ್ನು welcome ಮಾಡಿ ಬ್ಯೂಟಿಫುಲ್ ಆಗಿ ಬದುಕಬೇಕು. ನಮ್ಮ ಹತ್ರ ಒಂದು ಡೀಪ್ ಗಿಲ್ಟ್ ಫೀಲಿಂಗ್ ಇದೆ.
ಏನನ್ನಾದರೂ ಮೊದಲು ಎಲ್ಲ ಸಮಸ್ಯೆನ ಸಾಲ್ವ್ ಮಾಡಬೇಕು, ಕೆಲಸ ಎಲ್ಲ ಮುಗಿಸ್ಬೇಕು, ದುಡ್ಡು ಮಾಡಬೇಕು, ಆವಾಗ ಮಾತ್ರ ಫ್ಯೂಚರ್ ಚೆನ್ನಾಗಿರುತ್ತೆ, ಸಂತೋಷವಾಗಿರುತ್ತೆ ಅನ್ನೋ ಟಾಕ್ಸಿಕ್ ಥಿಂಕಿಂಗ್. ಆದರೆ ಸತ್ಯ ಏನು ಗೊತ್ತಾ? ಎಲ್ಲವನ್ನು ಫಿಕ್ಸ್ ಮಾಡೋದು ಇಂಪಾಸಿಬಲ್. ಅದರ ಆ್ಯಂಟಿಡಾಟ್ ಸಿಂಪಲ್, ನಾವು ಡ್ಯಾನ್ಸರ್ ಥರ ಆಗಬೇಕು. ಲೈಫ್ ಮೀಟಿಂಗ್ ಅಲ್ಲ, ಅದು ಮ್ಯೂಸಿಕ್. ಕೆಲಸ ಇದೆ, ಸ್ಕಿಲ್ ಇದೆ, ಆದರೆ ರಿದಮ್, ಜಾಯ್, ಸ್ಪಾಂಟೈನಿಟಿ ಇಲ್ಲ. ಅದು ಇಲ್ಲದೆ life meaningless. So stop dragging life like a burden, start dancing with it. ಅಂದರೆ ಲೈಫ್ನ ಟೆನ್ಷನ್ ತಗೊಂಡು ಡ್ರ್ಯಾಗ್ ಮಾಡಬಾರ್ದು, ಅದ್ರ ಜೊತೆನೇ ಡ್ಯಾನ್ಸ್ ಮಾಡಬೇಕು ಅಂತ. ಇದಕ್ಕೆ ಪ್ರಾಕ್ಟಿಕಲ್ ಸ್ಟೆಪ್ಸ್ ಏನು ಗೊತ್ತಾ? ಸ್ವಲ್ಪ ಸ್ವಲ್ಪ ಲೈಫಲ್ಲಿ ಅಳವಡಿಸ್ಕೋತಾ ಹೋಗಿ. ಅನ್ಪ್ಲ್ಯಾನ್ಡ್ ಕೆಲಸನ ಬಿಡಿ, ಸ್ವಲ್ಪ ಫ್ರೀ ಟೈಮ್ ಮಾಡ್ಕೊಳ್ಳಿ ನಿಮಗೋಸ್ಕರ. ಒಂದು ಸಾರಿ ಓವರ್ ಥಿಂಕ್ ಮಾಡೋದು ಬಿಟ್ಟು ಸಡನ್ನಾಗಿ ಎಸ್ ಅಂತ ಹೇಳಿ. ಕನ್ಫ್ಯೂಸ್ ಆದರೆ ಲಾಂಗ್ ವಾಕಿಗೆ ಹೋಗಿ. ಕಾನ್ವರ್ಸೇಷನ್ ಆದಷ್ಟು ನ್ಯಾಚುರಲ್ ಆಗಿರಲಿ. ನಮ್ಮ ಮಾತಿಂದ ರಿಸಲ್ಟ್ ಬೇಕು ಅನ್ನೋ ಟೆನ್ಷನ್ ಬೇಡ. ಈ ಸ್ಮಾಲ್ ಸ್ಮಾಲ್ ಸ್ಟೆಪ್ಸ್ ನಿಮ್ಮ ಲೈಫ್ನ ಗಿಲ್ಟಿಂದ ಸ್ವಲ್ಪ ಕಾಪಾಡತ್ತೆ. ಲಾಸ್ಟ್ಗೆ will power. ಇದು will to power ಅಂದರೆ ಡಾಮಿನೇಟ್ ಮಾಡೋದಲ್ಲ, ಅದು ಸೆಲ್ಫ್ ಮಾಸ್ಟ್ರಿ, ಅಂದರೆ ಸ್ವ ನಿಯಂತ್ರಣ. ಕಲ್ಚರ್, ಫ್ಯಾಮಿಲಿ, ಸೊಸೈಟಿ ಕೊಡೋ ರೂಲ್ಸ್ ಅಲ್ಲ, ನಮ್ಮ ಓನ್ ವ್ಯಾಲ್ಯೂಸ್. ನಮ್ಮ ಓನ್ ವ್ಯಾಲ್ಯೂಸ್ ಮೇಲೆ ಲೈಫ್ ಬಿಲ್ಡ್ ಮಾಡೋದು. ಫ್ಯೂಚರ್ಗೋಸ್ಕರ ವೇಟ್ ಮಾಡಬೇಡಿ. ಇವತ್ತು ನಮ್ಮ ಚಾಯ್ಸಸ್, ನಮ್ಮ ವರ್ಡ್ಸ್, ನಮ್ಮ ಪವರ್, ನಮ್ಮ ಕರೇಜ್, ಅವು ನಮ್ಮ ನಾಳೆನ ಶೇಪ್ ಮಾಡುತ್ತೆ. ಸೊ ಕ್ವೆಶನ್ ಸಿಂಪಲ್, ನಾಳೆನ ಬಿಡೋಕೆ ರೆಡಿನಾ? ನಾವು ಅದಕ್ಕೆ ಕೇರ್ ಮಾಡಲ್ಲ ಅಂತ ಅಲ್ಲ, ಈ ಕ್ಷಣನ ಫುಲ್ಲಿ ಲಿವ್ ಮಾಡ್ತೀವ, ಜೀವಿಸ್ತಿದೀವ ಅಂತ. ಆವಾಗ ನಾಳೆ ಆಟೋಮ್ಯಾಟಿಕಲಿ ಬ್ಯೂಟಿಫುಲ್ ಆಗಿರುತ್ತೆ. ಏನೇ ಕೆಲಸ ಆದರೂ ಇವತ್ತು ಮಾಡೋಣ, ನಾಳೆ ಅನ್ನೋದು ಬೇಡ. ಏನೇ ಕೆಲಸ ಆದರೂ ಇವತ್ತೇ ಮಾಡೋಣ, ನಾಳೆ ಅನ್ನೋದು ಬೇಡ. ಆ ಮಾಡೋ ಕೆಲಸನ ಸ್ಮೈಲಿಂದ ಮಾಡೋಣ, ಜಾಸ್ತಿ ಟೆನ್ಷನ್ ಬೇಡ.
Dance with life, love your feet and live again and again happily with smile. Happy ಆಗಿರಿ. ಧನ್ಯವಾದಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನೀವೆಲ್ಲರೂ ಖುಷಿಯಾಗಿರಿ. Thank you very much.